ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮೂಲಕ KAS ಮರುಪರೀಕ್ಷೆ ಒಂದು ಅಪ್ಡೇಟನ್ನು ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ನಿರೀಕ್ಷೆಗಳೆಲ್ಲವೂ ಕೂಡ ಹುಸಿಯಾಗಿ ಹೋಗಿದೆ. 2 ದಿನದ ಒಂದು ಕಾಲಮಿತಿ 5 ದಿನಕ್ಕೆ ಬಂದಿದೆ. ಸರ್ಕಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೀಡಿದ್ದಂಥ 2 ದಿನದಲ್ಲಿ ನೀವೇನಾದರೂ ಮಾಡಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿ ಅಂತ ಈ ನಾಡಿನ ದೊರೆ CM Siddaramaiah ಅವರಿಗೆ ನಾರಾಯಣಗೌಡರು ಮನವಿ ಮಾಡಿಕೊಂಡಿದ್ದರು. ಬಟ್ ಆ ಒಂದು ಮನವಿಗೆ ಅವರು ಪಾಸಿಟಿವ್ ಆಗಿ ಸ್ಪಂದಿಸ್ತಾರೆ ಅನ್ನೋ ಒಂದು ಭರವಸೆಯಲ್ಲೇ ಕನ್ನಡ ಮಾಧ್ಯಮದ ಎಲ್ಲ ಅಭ್ಯರ್ಥಿಗಳು ಕೂಡ ಕಾಯ್ತಾ ಇದ್ದಾರೆ. ಬಟ್ ಸ್ಟಿಲ್ ಇಲ್ಲಿವರೆಗೂ ಯಾವುದೇ ಆದಂಥ ಒಂದು ಸ್ಪಂದನೆ ಅನ್ನೋದು ಸರ್ಕಾರದಿಂದ ಸಿಕ್ಕಿಲ್ಲ. ಒಂದು ಕಡೆ ಇದಾದರೆ ಇನ್ನೊಂದು ಕಡೆ ಕಾನೂನಿನ ಹೋರಾಟದಲ್ಲೂ ಕೂಡ ನಂಬಿಕೆ ಅನ್ನೋದು ಉಳಿದುಕೊಂಡಿದೆ. ಇನ್ನೊಂದು 10% 100ಗೆ ಆ ಒಂದು ಹೋರಾಟ ಕೂಡ ಸಾಗ್ತಾ ಇದೆ. ಈಗ KATಯಲ್ಲಿ 25ನೇ ತಾರೀಕುವರೆಗೂ ತಾತ್ಕಾಲಿಕ ತಡೆ ಇರೋದು ನಿಮಗೆಲ್ಲ ಗೊತ್ತಿದೆ. ಈ ಒಂದು ತಡೆ 25ನೇ ತಾರೀಕು ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈ ಒಂದು ಹೋರಾಟದಲ್ಲಿ ಬಡವಾಗ್ತಾ ಇರೋದು ಯಾರು? ಕನ್ನಡವನ್ನು ನಂಬಿಕೊಂಡಿರುವ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು. ನಿನ್ನೆ ಮಹಾರಾಷ್ಟ್ರದಲ್ಲಿ ಒಬ್ಬ ಮರಾಠಿಯವರಿಂದ ಕರ್ನಾಟಕದ ಒಂದು ಬಸ್ ನಿರ್ವಾಹಕರಿಗೆ ಒಂದು ಹಲ್ಲೆ ಆಗುತ್ತೆ. ಆ ಒಂದು ಹಲ್ಲೆ ವಿಚಾರಕ್ಕೆ ತುಂಬ ಶೀಘ್ರವಾಗಿ ಸ್ಪಂದಿಸಿದಂಥ ಸರ್ಕಾರ ಆಗಿರ್ಬೋದು, ಅವ್ರನ್ನ ಬಂಧಿಸೋದು ಅಥವಾ ಇನ್ನೇನೋ ಎಲ್ಲ ವಿಷಯವನ್ನು ಮಾಡುತ್ತೆ. ಅಲ್ಲಿ ಒಂದು ಭಾಷೆಯ ವಿಚಾರಕ್ಕೆ ಮರಾಠಿ ಮಾತಾಡಿಲ್ಲ ಅಂತ ಅವರು ಕನ್ನಡದ ಒಂದು ಬಸ್ ನಿರ್ವಾಹಕರ ಮೇಲೆ ಹಲ್ಲೆ ಮಾಡ್ತಾರೆ. ಇಲ್ಲಿ KPSC English ಬರಲ್ಲ ಅನ್ನೋ ಕಾರಣಕ್ಕೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದೆ, ಅವರ ಒಂದು ಉದ್ಯೋಗವನ್ನು ಕಸೀತಾ ಇದೆ. ಈ ವಿಷಯ ಯಾಕೆ ಸರ್ಕಾರ ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾ ಇದೆ? 5,000 ರಿಂದ 10,000 ಜನ ಅಭ್ಯರ್ಥಿಗಳು ಬಂದು ಹೋರಾಟ ಮಾಡಿ ತಮ್ಮ ಅಮೂಲ್ಯವಾದ ಸಮಯವನ್ನು ಈ ವಿಷಯಕ್ಕಾಗಿ ಒಂದು ನಿಗದಿಪಡಿಸ್ಕೊಂಡು ಎಲ್ಲಿಂದನೋ ಬಂದು ಇಷ್ಟೆಲ್ಲ ತಮ್ಮ ನೋವನ್ನು, ತಮ್ಮ ಅಂತರಾಳದಲ್ಲಿರ್ತಕ್ಕಂಥ ಎಷ್ಟೋ ವರ್ಷ ಪರಿಶ್ರಮ ಪಟ್ಟಂಥ ಒಂದು ನೋವನ್ನೆಲ್ಲವನ್ನು ಕೂಡ ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿದ್ರು ಕೂಡ ಯಾಕೆ ಸರ್ಕಾರ ಕಿವುಡಾಗಿ ಕೂತಿದೆ ಈ ವಿಷಯದಲ್ಲಿ? ಖಂಡಿತವಾಗಿ ಇದು ತುಂಬ ವಿಷಾದನೀಯ ಅಂತಲೇ ಹೇಳ್ಬೋದು. ಕೇವಲ ಪತ್ರಗಳು ಬರೆಯೋದ್ರಿಂದ ಏನೂ ಆಗಲ್ಲ. ಎಷ್ಟೋ ಜನ ಆಲ್ರೆಡಿ ಪತ್ರ ಚಳವಳಿ ಮಾಡಾಯ್ತು. ಯಾರಿಂದ ಪತ್ರ? ಗೋರೂರು ಚನ್ನಬಸಪ್ಪ ಅವರಿಂದ ಆಯಿತು, ನಾಡೋಜ ಮಹೇಶ್ ಜೋಶಿ ಅವರಿಂದ ಆಯಿತು, ಸಂಬಂಧಪಟ್ಟ ಎಲ್ಲ MLA, MPಗಳು ಯಾರ್ಯಾರ ಕಡೆಯಿಂದ ಬೇಕೋ ಎಲ್ಲರ ಕಡೆಯಿಂದ ಪತ್ರಗಳನ್ನು ಸರ್ಕಾರಕ್ಕೆ ತಲುಪಿಸಾಯಿತು. ಇನ್ನೆಂಥ ಪತ್ರಗಳನ್ನು ಕೊಡಬೇಕು? ಇನ್ನು ಯಾರ್ಯಾರಿಂದ? ಇನ್ನು ಪ್ರಧಾನಿಯವರಿಂದ, ರಾಷ್ಟ್ರಪತಿಯವರಿಂದ ಪತ್ರಗಳು ಬೇಕಾ ಅಥವಾ ಯಾರಿಂದ ಕೊಡಬೇಕು? ಅಥವಾ KPSC ಎಲ್ಲರಿಗಂತಲೂ ಮೀರಿದವರ ಏನಥವಾ ತಮ್ಮ ಸರ್ವಾಧಿಕಾರಿ ಧೋರಣೆಯನ್ನು ಯಥಾರೀತಿ ಮುಂದುವರ್ಸ್ಕೊಂಡು ಹೋಗ್ತಾರಾ?
ಅಷ್ಟೆಲ್ಲ ಅಭ್ಯರ್ಥಿಗಳು ಬಂದು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ದು ಯಾಕೆ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ ಅಂತಂದರೆ ಏನು ವಿಷಯವನ್ನು ಇವರು ಏನನ್ನು ಮಾಡೋದಕ್ಕೆ ಹೊರಟಿದ್ದಾರೆ? ಅಥವಾ ತಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರನೇ ಎಲ್ಲದಕ್ಕಿಂತ ಅಧಿಕ, ನಾವು ಅದನ್ನೇ ಮಾಡ್ತೀವಿ, ನಾವು ಹುದ್ದೆಗಳನ್ನ ಮಾರಾಟವನ್ನೇ ಮಾಡ್ತೀವಿ ಅನ್ನೋದಾದರೆ ಪ್ರತಿ ವರ್ಷ ಕೂಡ ಹರಾಜು ಮಾಡಿಬಿಡ್ಲಿ. ಈ ರೀತಿ ನೋಟಿಫಿಕೇಷನ್ ಮಾಡಿ ಎಷ್ಟೋ ಜನ ಕಷ್ಟಪಟ್ಟು ಓದಿ ಅವುಗಳಿಗಾಗಿ ಆಸೆ ಇಟ್ಕೊಂಡು ಪರೀಕ್ಷೆ ಬರೆದು ಆಮೇಲೆ ಆ ನೋಟಿಫಿಕೇಷನ್ ಈ ರೀತಿ ಸ್ಕ್ಯಾಮ್ ಆದಾಗ ಅವ್ರಿಗಾಗೋ ನೋವು ಬದಲು ನೇರವಾಗಿ ಹರಾಜು ಹಾಕ್ಬಿಟ್ರೆ ದುಡ್ಡಿದ್ದವ್ರು ತೊಗೊಳ್ತಾರೆ, ದುಡ್ಡಿಲ್ದೇ ಇರೋರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಬಡವ್ರ ಮಕ್ಕಳೆಲ್ಲೋ ಒಂದು ಏನೋ ಕೆಲಸ ಮಾಡ್ಕೊಂಡು ಬದುಕ್ತಾರೆ. ಯಾಕೆ ಸರ್ಕಾರಿ ಉದ್ಯೋಗದ ಕನಸನ್ನು ಕಾಣ್ತಾರೆ? ಸ್ವಲ್ಪನಾದರೂ ನಾಚಿಕೆ, ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಈ ಒಂದು ವಿಷಯದಲ್ಲಿ ಸರ್ಕಾರಕ್ಕಾಗಿರ್ಬೋದು, KPSC ಅವ್ರಿಗಾಗಿರ್ಬೋದು, ಇಷ್ಟೊತ್ತಿಗೆ ಒಂದು ಸ್ಪಂದನೆ ಅನ್ನೋದನ್ನು ಕೊಡ್ತಾ ಇದ್ರು. ಅಟ್ಲೀಸ್ಟ್ ಒಂದು ಏನೂ ಬೇಡ, ಅಷ್ಟೆಲ್ಲ ಅಭ್ಯರ್ಥಿಗಳು ಬಂದು ಹೋರಾಟ ಮಾಡಿದ್ದೀರಾ, ಅಟ್ಲೀಸ್ಟ್ ನಾವು ಅದಕ್ಕೊಂದು ಸರಿಪಡಿಸ್ತೀವಿ, ಒಂದು ಕ್ರಮವನ್ನು ವಹಿಸ್ತೀವಿ, ಏನಾದರೂ ಮಾಡ್ತೀವಿ ಅನ್ನೋದು ಕೂಡ ಒಂದು ಸೌಜನ್ಯಕ್ಕಾದರೂ ರಿಪ್ಲೈ ಇಲ್ಲ ಅಂತಂದರೆ ಎಷ್ಟು ಕಠೋರ ಮತ್ತು ಕಲ್ಲು ಮನಸ್ಸಿನವರು ನಮ್ಮನ್ನು ಆಳ್ತಾ ಇದ್ದಾರೆ. ಆ್ಯಂಡ್ ನಮ್ಮನ್ನು ನೇಮಕ ಮಾಡುವ ಆಯ್ಕೆ ಸಮಿತಿ ಎಷ್ಟರ ಮಟ್ಟಿಗಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಎಲ್ಲ ಅಭ್ಯರ್ಥಿಗಳಲ್ಲಿ ವಿಶೇಷವಾಗಿ ನಾನು ತುಂಬ ಜನ ನೋಡಿದ್ದೀನಿ. ಅಲ್ಲಿ ಬಂದವರಲ್ಲಿ ಎಷ್ಟೋ ಜನ ಮದುವೆ ಆದವರಿದ್ದಾರೆ. ಆ ಮಕ್ಕಳನ್ನೆಲ್ಲೋ ಬಿಟ್ಟು ಎಲ್ಲೆಲ್ಲೋ ಎಷ್ಟೆಷ್ಟೋ ಕಿಲೋಮೀಟರ್ಗಳಿಂದ ಹೋರಾಟ ಮಾಡೋಣ ಅಂತ KPSC ಸುಧಾರಣೆ, KPSC ಸುಧಾರಣೆ ಅನ್ನೋದು ಒಂದು ಬಹುದೊಡ್ಡ ಕಗ್ಗಂಟು. ಅದಕ್ಕೆ ಪ್ರಯತ್ನಪಟ್ಟು ಸೋತು ಹೋಗಿದ್ದಾರೆ. ಯಾಕಂತಂದರೆ ಈ KPSCಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ಅಕ್ರಮಗಳು, ನೇಮಕಾತಿಯಲ್ಲಿ ನಡೆಯುವಂಥ ಬಹುದೊಡ್ಡ ಹಗರಣಗಳು ಇಂದು ನಿನ್ನೆಯದಲ್ಲ, ಇದು ಹಲವಾರು ವರ್ಷಗಳಿಂದ ನಡ್ಕೊಂಡೇ ಬಂದಿದೆ. ಆ ಒಂದು ಪ್ರವೃತ್ತಿಯನ್ನು, ಆ ಒಂದು ಪದ್ಧತಿಯನ್ನು ಹಾಲಿ ಒಂದು ಅಧ್ಯಕ್ಷರು ಕೂಡ ಆಗಿರ್ಬೋದು, ಸದಸ್ಯರು ಅವರು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಅವರನ್ನು ಬದಲಾಯಿಸೋದಕ್ಕೆ ಅಂತ ಹೋರಾಟ ಮಾಡುವಂಥ ಅಭ್ಯರ್ಥಿಗಳು ನಡು ಒಂದು ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡಿ ಕಡೆಗೆ ತಮ್ಮ ಮನೆಗೆ ತೆರಳುವಂಥ ಅನಿವಾರ್ಯತೆ ಈ ಸರ್ಕಾರಗಳಿಂದನೂ ಕೂಡ ಸೃಷ್ಟಿಯಾಗಿದೆ. ಸರ್ಕಾರಗಳಷ್ಟೇ ಈ ಒಂದು ನೇಮಕಾತಿ ಆಯೋಗಕ್ಕೆ ಅಧ್ಯಕ್ಷರನ್ನು ನೇಮಕ ಮಾಡುವಾಗ ಯಾವುದೇ ಒಂದು ರೀತಿಯಾದಂಥ ತಮಗೆ ಬೇಕಾಗಿರುವಂಥ ಅತಿ ಭ್ರಷ್ಟವಾಗಿರುವಂಥವ್ರನ್ನ ಆಯ್ಕೆ ಮಾಡಿ ಇಲ್ಲಿಗೆ ಕಳಿಸುತ್ತೆ. ಕಾರಣ ಅವರು ಕೂಡ ಅದೇ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗೋದ್ರಿಂದ ಯಾರಿಗೂ ಕೂಡ ಇಲ್ಲಿ ನ್ಯಾಯ ಅನ್ನೋದು ಸಿಗಲ್ಲ. ಇದೆಲ್ಲವನ್ನ ಮೀರಿ ಕೂಡ ನಾವು KPSC ಒಂದು ಬದಲಾವಣೆ ಮಾಡ್ತೀವಿ ಅಂತ ಬರುವಂಥ ಕೆಲವೊಂದಿಷ್ಟು ದಟ್ಟ ಏನು ದಕ್ಷ ಅಧಿಕಾರಿಗಳಿರ್ತಾರೆ, ಲೈಕ್ ಲತಾ ಕುಮಾರಿ ಮೇಡಮ್ ಆಗಿರ್ಬೋದು, ಕಿಶೋರ್ ಸರ್ ಆಗಿರ್ಬೋದು, ಅಂಥವ್ರು ಬಂದಾಗ ಅವರನ್ನು ಹೇಗಾದರೂ ಮಾಡಿ ಒತ್ತಡವನ್ನು ಹಾಕಿ ಅಂಥವ್ರನ್ನ ಬೇಕಿದ್ರೆ ಈಸಿಯಾಗಿ ಟ್ರಾನ್ಸ್ಫರ್ ಮಾಡಿಸೋದಕ್ಕೆ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ ಹೊರತು ತಮ್ಮಲ್ಲಿ ಸುಧಾರಣೆಗಳು ಒಂದಿಷ್ಟು ಅನುಷ್ಠಾನವನ್ನು ಏನಾದರೂ ಸಮಿತಿಯ ಸಲಹೆ ಸೂಚನೆಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋದಾಗಿರ್ಬೋದು, ಫಲಿತಾಂಶವನ್ನು ಬಿಡೋದಾಗಿರ್ಬೋದು, ಅಂಥದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕೇರ್ ಅನ್ನೋದು ಅವ್ರಿಗಿಲ್ಲ. ಇನ್ನು ಇದನ್ನೆಲ್ಲವನ್ನು ಮೀರಿ KPSC gate ಮುಂದೆ ನಿಂತು ಹೋರಾಟ ಮಾಡಿದ್ರೆ ಅವರು ನೇರವಾಗಿ ಪೊಲೀಸರನ್ನ ಕರೆಸಿ ಬಂಧಿಸುವಂಥ ಕೆಲಸ ಮಾಡಿಸ್ತಾರೆ ಹೊರತು ಇದಕ್ಕಿಂತ ಹೆಚ್ಚಿನ ಒಂದು ಮುತುವರ್ಜಿ ಕಾಳಜಿಯನ್ನು ಬರುವ ಸರ್ಕಾರಗಳಾಗಿರ್ಬೋದು, KPSC ಯಾವತ್ತೂ ಕೂಡ ವಹಿಸೋದಿಲ್ಲ. ಅದರಿಂದ ಸರ್ಕಾರವನ್ನು ಆಯ್ಕೆ ಮಾಡುವಾಗ ಕೇವಲ ನಾವಷ್ಟೇ ಅಲ್ಲ, ನಮ್ಮ ಪೇರೆಂಟ್ಸ್ಗಳು ಕೂಡ ಅಷ್ಟೇ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಈ ಒಂದು ಸರ್ಕಾರದಿಂದ ಏನು ಕೊಡುಗೆ ಸಿಗಬಹುದು. ಕೇವಲ ಕೊಡುವಂಥ ಒಂದಿಷ್ಟು ಗ್ಯಾರಂಟಿ ಯೋಜನೆಗಳು, ಒಂದಿಷ್ಟು ಚಿಲ್ಲರೆ ಹಣಕಾಸಿನಿಂದ ಜೀವನ ನಡೆಯಲ್ಲ. ಒಂದು ಕಂಪ್ಲೀಟ್ ನಮ್ಮ ಒಂದು ಜೀವನಕ್ಕೆ ಬೇಕಾದಂಥ ಜೀವನಕ್ಕೆ ಬೇಕಾದಂಥ ಅನ್ನೋದಕ್ಕಿಂತ ಲಾಂಗ್ ಟರ್ಮ್ ನಮಗೇನಿದೆ ಅದನ್ನು ನಾವು ಯೋಚನೆ ಮಾಡಬೇಕು. ಶಾರ್ಟ್ ಟರ್ಮ್ ಆಗಿ ಯೋಚನೆ ಮಾಡಿ ನಮ್ಗೆ ಬೇಕಾಬಿಟ್ಟಿಯಾಗಿ ನಾವು ನಮ್ಮ ಮತ, ಅಮೂಲ್ಯವಾದ ಮತವನ್ನು ಮಾರಿಕೊಂಡಾಗ ಈ ರೀತಿಯಾದಂಥ ಸಂದರ್ಭಗಳು ನಮ್ಗೆ ಒದಗಿ ಬರುತ್ತೆ. ನಿಜಕ್ಕೂ ಇಲ್ಲಿ ಯಾರನ್ನು ಬ್ಲೇಮ್ ಮಾಡೋದಕ್ಕಿಂತ ಅನ್ನೋದಕ್ಕಿಂತ ಎಲ್ಲರೂ ಅವರೇ ಅವರವರು ಅಧಿಕಾರಕ್ಕೆ ಬಂದಾಗ ಅವರು ತಮ್ಮ ಬುದ್ಧಿಯನ್ನು ತೋರಿಸ್ತಾರೆ. ಹಿಂದೆ ಆಡಳಿತ ಪಕ್ಷದಲ್ಲಿದ್ದಾಗ, ವಿರೋಧ ಪಕ್ಷದಲ್ಲಿದ್ದಾಗ ಅವ್ರು ಹೇಳೋ ಮಾತುಗಳು ಬೇರೆ. ನಾವು ಅದನ್ನು ಸುಧಾರಣೆ ಮಾಡಿಬಿಡ್ತೀವಿ, ಇದನ್ನು ಮಾಡ್ತೀವಿ ಅಂತ ದಿನಕ್ಕೆ 100 ಟ್ವೀಟ್ ಮಾಡ್ತಾರೆ. ಬಟ್ ಅವರೇ ಅಧಿಕಾರಕ್ಕೆ ಬಂದಾಗ ಮಾಡೋ ಕೆಲಸ ಅದೇ. ಸೊ ಹೇಗಾದರೂ ಮಾಡಿ ಈ ವಿಷಯದಲ್ಲಿ ನ್ಯಾಯ ಕೊಡಿಸಲೇಬೇಕು ಅನ್ನೋದು ಈಗ ಉಳಿದಿರೋದು ನ್ಯಾಯಾಲಯದ ಮೇಲೆ ಮಾತ್ರ ನಂಬಿಕೆ. ಹಾಗೆ ಸರ್ಕಾರ ಇನ್ನೇನೀಗ ಕೊಟ್ಟಿರೋ ಸಮಯಕ್ಕಿಂತ ಹೆಚ್ಚಿನ ಸಮಯವೇ ತೆಗೆದುಕೊಂಡು ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟನೆಯನ್ನು ಕೊಡೋದಕ್ಕೆ ಅವರು ರೆಡಿ ಇಲ್ಲ. ನೋಡೋಣ ಏನಾಗುತ್ತೆ ಮುಂದೆ. ಈ ವಿಷಯದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಫಾಲೋ ಅಪ್ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದ.